ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಟೆನ್ನಿಸ್ ಗ್ರ್ಯಾಂಡ್ ಸ್ಲಾಮ್ ಬಗ್ಗೆ ಮಾತಾಡ್ತಾ ಹೋಗ್ತೀವಿ. ಸೊ ಎಲ್ಲ ನಾಲ್ಕು ಪ್ರಮುಖ ಗ್ರ್ಯಾಂಡ್ ಸ್ಲಾಮ್ಗಳ ಬಗ್ಗೆ ಪ್ರಮುಖ ವಿಷಯಗಳನ್ನ ಚರ್ಚೆ ಮಾಡ್ತಾ ಹೋಗೋಣ. ಈ ವರ್ಷದ ವಿನ್ನರ್ಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ ಮತ್ತು ವಿಡಿಯೋದ ಕೊನೆಯದಾಗಿ ಎಲ್ಲ ಓಪನ್ಗಳ ಬಗ್ಗೆ, ಎಲ್ಲ ಗ್ರ್ಯಾಂಡ್ ಸ್ಲಾಮ್ಗಳ ಬಗ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಅಂಶಗಳನ್ನು ಕೂಡ ಚರ್ಚೆ ಮಾಡೋಣ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ: 2025ನೇ ಸಾಲಿನ ವಿಂಬಲ್ಡನ್ ಓಪನ್ ಪುರುಷರ ಸಿಂಗಲ್ಸ್ ವಿಜೇತರು ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ, ಜೆನ್ನಿಕ್ ಸಿನ್ನರ್. ಜೆನ್ನಿಕ್ ಸಿನ್ನರ್ ಅವರು 2025ನೇ ಸಾಲಿನ ವಿಂಬಲ್ಡನ್ ಓಪನ್ ಪುರುಷರ ಸಿಂಗಲ್ಸ್ ವಿಜೇತರು. ಸೊ ಈ ಜೆನ್ನಿಕ್ ಸಿನ್ನರ್ ಇದಾರಲ್ಲ, ಇವರು ಇಟಲಿ ದೇಶದವರು. ಇವರು ಫೈನಲ್ಸ್ ಅಲ್ಲಿ ಕಾರ್ಲಸ್ ಅಲ್ಕರಾಜ್ ಅವ್ರನ್ನ ಸೋಲಿಸ್ತಾರೆ. ಸೊ ಕಾರ್ಲಸ್ ಅಲ್ಕರಾಜ್ ಇದಾರಲ್ಲ, ಇವರು ಸ್ಪೇನ್ ದೇಶದ ಆಟಗಾರ. ಸೊ ಜೆನ್ನಿಕ್ ಸಿನ್ನರ್ ಅವರು 2025ನೇ ಸಾಲಿನ ವಿಂಬಲ್ಡನ್ ಓಪನ್ನ ಪುರುಷರ ಸಿಂಗಲ್ಸ್ನಲ್ಲಿ ಜೆನ್ನಿಕ್ ಸಿನ್ನರ್ ಅವರು ಕಾರ್ಲಸ್ ಅಲ್ಕರಾಜ್ ಅವರನ್ನ ಸೋಲಿಸೋದ್ರ ಮೂಲಕ ವಿನ್ನರ್ ಆಗ್ತಾರೆ. 114 ವರ್ಷಗಳ ನಂತರ ಡಬಲ್ ಬ್ಯಾಗಲ್ ಮಹಿಳಾ ಸಿಂಗಲ್ಸ್ ವಿಜೇತರು ಯಾರು? ವೆರಿ ವೆರಿ ಇಂಪಾರ್ಟೆಂಟ್ ಇದೆ ಕ್ವಶನ್, ನೋಟ್ ಮಾಡ್ಕೊಳ್ಳಿ. ಡಬಲ್ ಬ್ಯಾಗಲ್ ಮಹಿಳಾ ಸಿಂಗಲ್ಸ್ ವಿಜೇತರು ಸೊ ಯಾರು ಅಂತ ಕೇಳಿದ್ರೆ ಸರಿಯಾದ ಉತ್ತರ ಇಗಾ ಸ್ವಿಟೆಕ್. ಇಗಾ ಸ್ವಿಟೆಕ್ ಅವರು ಪೋಲೆಂಡ್ ದೇಶದ ಆಟಗಾರ್ತಿ. ಈಗ ಒಂದು ಪ್ರಶ್ನೆ ಬರುತ್ತೆ, ಏನ್ ಪ್ರಶ್ನೆ ಕೇಳಿದ್ರೆ ಡಬಲ್ ಬ್ಯಾಗಲ್ ಮಹಿಳಾ ಸಿಂಗಲ್ಸ್ ವಿಜೇತರು, ಹೌದು, ಇವರು ವಿಂಬಲ್ಡನ್ ಮಹಿಳಾ ಸಿಂಗಲ್ಸ್ ವಿಜೇತರಾದರು. ಈ ಡಬಲ್ ಬ್ಯಾಗಲ್ ಅಂದ್ರೆ ಏನು ಅಂತ ಕೇಳಿದ್ರೆ, ಎರಡು ಸೆಟ್ಟಲ್ಲಿ ಎದುರಾಳಿಯನ್ನ 6-0 ಮತ್ತು 6-0 ಅಂತರದಿಂದ ಸೋಲಿಸಿ ಗೆದ್ದರೆ ಅದನ್ನ ಡಬಲ್ ಬ್ಯಾಗಲ್ ಅಂತ ಕರಿತೀವಿ. ಸೊ ಇದು 114 ವರ್ಷಗಳ ನಂತರ ಈ ಒಂದು ಡಬಲ್ ಬ್ಯಾಗಲ್ ಮೂಲಕ ವಿಂಬಲ್ಡನ್ ಮಹಿಳಾ ಸಿಂಗಲ್ಸ್ ಅನ್ನ ಗೆದ್ಕೊಳ್ತಾರೆ. ಹಾಗಾದ್ರೆ ಇವರು ಫೈನಲ್ ಅಲ್ಲಿ ಯಾರನ್ನ ಸೋಲ್ಸಿದ್ರು ಕೇಳಿದ್ರೆ ಇಗಾ ಸ್ವಿಟೆಕ್ ಅವರು USAನ ಅಮಂಡಾ ಅನಿಸಮೋವಾ ಅವ್ರನ್ನ ಸೋಲಿಸ್ತಾರೆ. ಅಮಂಡಾ ಅನಿಸಮೋವಾ ಇವ್ರನ್ನ ಸೋಲ್ಸೋದ್ರ ಮೂಲಕ ಈ ಡಬಲ್ ಬ್ಯಾಗಲ್ 114 ವರ್ಷದ ನಂತರ ಡಬಲ್ ಬ್ಯಾಗಲ್ ಅನ್ನುವಂಥ ಒಂದು ಹೆಮ್ಮೆಗೆ ಪಾತ್ರ ಆದರು. ವಿಂಬಲ್ಡನ್ ಓಪನ್ 2025ರ ಪುರುಷರ ಡಬಲ್ಸ್ ವಿಜೇತರು ಯಾರು? ಸರಿಯಾದ ಉತ್ತರ ಜೂಲಿಯನ್ ಕ್ಯಾಶ್ ಮತ್ತು ಲಾಯಡ್ ಗ್ಲಾಸ್ಪೂಲ್ ಅಂತೇಳಿ. ಜೂಲಿಯನ್ ಕ್ಯಾಶ್ ಮತ್ತು ಲಾಯಡ್ ಗ್ಲಾಸ್ಪೂಲ್ ಇವರು ವಿಂಬಲ್ಡನ್ ಓಪನ್ 2025ರ ಪುರುಷರ ಡಬಲ್ಸ್ ವಿಜೇತರು. ಹಾಗಾದರೆ ಮಹಿಳಾ ಡಬಲ್ಸ್ ವಿಜೇತರು ಯಾರು? ಮಹಿಳಾ ಡಬಲ್ಸ್ ವಿಜೇತರು ಯಾರು ಕೇಳಿದ್ರೆ ವೆರೋನಿಕಾ ಕುದರ್ಮಿಟೋವಾ, ವೆರೋನಿಕಾ ಮಿತೋವಾ ಮತ್ತು ಎಲಿಸ್ ಮಾರ್ಟಿನ್ಸ್. ಎಲಿಸ್ ಮಾರ್ಟಿನ್ಸ್ ಇವರು ಮಹಿಳಾ ಡಬಲ್ಸ್ ವಿಜೇತರು, ಮಹಿಳಾ ಡಬಲ್ಸ್ ವಿಜೇತರಾದರು. ಫ್ರೆಂಚ್ ಓಪನ್ 2025ರ ಪುರುಷರ ಸಿಂಗಲ್ಸ್ ವಿಜೇತರು ಯಾರು? ಫ್ರೆಂಚ್ ಓಪನ್ 2025ರ ಪುರುಷರ ಸಿಂಗಲ್ಸ್ ವಿಜೇತರು ಯಾರು ಕೇಳಿದ್ರೆ Carlos Alcaraz. Option B is the right answer. Option B is the right answer. Australian Open 2025ರ ಮಹಿಳಾ ಸಿಂಗಲ್ಸ್ ವಿಜೇತರು ಯಾರು? ಸರಿಯಾದ ಉತ್ತರ Madison Keys. So Madison Keys ಅವರು ಆಸ್ಟ್ರೇಲಿಯನ್ ಓಪನ್ 2025ರ ಮಹಿಳಾ ಸಿಂಗಲ್ಸ್ ವಿಜೇತರು. ಸೊ ಮ್ಯಾಡಿಸನ್ ಕೀಸ್ ಇದಾರಲ್ಲ, ಇವರು USAದ ಆಟಗಾರ್ತಿ, ಅಮೆರಿಕದ ಆಟಗಾರ್ತಿ. ಫ್ರೆಂಚ್ ಓಪನ್ 2025ರ ಮಹಿಳಾ ಸಿಂಗಲ್ಸ್ ವಿಜೇತರು ಯಾರು? ಸರಿಯಾದ ಉತ್ತರ Coco Gauff. Option C is the right answer, Coco Gauff. Australia Open 2025ರ ಪುರುಷರ ಸಿಂಗಲ್ಸ್ ವಿಜೇತರು ಯಾರು ಹಾಗಾದರೆ? ಸರಿಯಾದ ಉತ್ತರ ಜನ್ನಿಕ್ ಸಿನ್ನರ್. ಜನ್ನಿಕ್ ಸಿನ್ನರ್ ಇಟಲಿಯ ಆಟಗಾರ. ಈ ಕೆಳಗಿನ ಯಾವ ಟೆನ್ನಿಸ್ ಗ್ರ್ಯಾಂಡ್ ಸ್ಲಾಮ್ ಅನ್ನು ರೋಲ್ಯಾಂಡ್ ಗ್ಯಾರೋಸ್ ಅಂತ ಕರೀತಾರೆ? ರೋಲ್ಯಾಂಡ್ ಗ್ಯಾರೋಸ್ ಅಂತೇಳಿ ಕರೀತಾರೆ. ಸರಿಯಾದ ಉತ್ತರ French Open tennis. Option is the right answer. Grand Slam ಈ ಕೆಳಗಿನ ಯಾವ ಆಟದೊಂದಿಗೆ ಸಂಬಂಧಿಸಿದೆ? ಸರಿಯಾದ ಉತ್ತರ tennis. Option D is the right answer. ಈ ಕೆಳಗಿನ ಯಾವ ಗ್ರ್ಯಾಂಡ್ ಸ್ಲಾಮ್ ಅತ್ಯಂತ ಪುರಾತನವಾದ ಗ್ರ್ಯಾಂಡ್ ಸ್ಲಾಮ್ ಆಗಿದೆ? ಸರಿಯಾದ ಉತ್ತರ Wimbledon. Option C is the right answer, Wimbledon. Wimbledon tennis tournament ಅನ್ನು ಯಾವ ರೀತಿಯ ಕೋರ್ಟ್ನಲ್ಲಿ ಆಡಲಾಗುತ್ತೆ? ಸರಿಯಾದ ಉತ್ತರ grass court. Option C is the right answer, grass court ಅಂದರೆ ಹುಲ್ಲಿನ ಹಾಸಿನ ಮೈದಾನ. ಹುಲ್ಲಿನ ಹಾಸಿನ ಮೈದಾನದಲ್ಲಿ ವಿಂಬಲ್ಡನ್ ಟೆನ್ನಿಸ್ ಟೂರ್ನಮೆಂಟ್ ಅನ್ನು ನಡೆಸಲಾಗುತ್ತೆ. ವಿಂಬಲ್ಡನ್ ಟೆನ್ನಿಸ್ ಟೂರ್ನಮೆಂಟ್ ಅನ್ನು ಯಾವ ದೇಶದಲ್ಲಿ ಆಯೋಜಿಸಲಾಗುತ್ತೆ? ಸರಿಯಾದ ಉತ್ತರ England. Option C is the right answer, England. Wimbledon tennis tournament ಯಾವ ವರ್ಷ ಪ್ರಾರಂಭ ಆಯಿತು? ಸರಿಯಾದ ಉತ್ತರ 1877ರಲ್ಲಿ ಶುರುವಾಗಿದ್ದು. Option C is the right answer. Roland Garros Grand Slam tennis ಅನ್ನು ಎಲ್ಲಿ ಆಯೋಜಿಸಲಾಗುತ್ತೆ? ಸರಿಯಾದ ಉತ್ತರ ಇದನ್ನು ಪ್ಯಾರಿಸಲ್ಲಿ ಆಯೋಜಿಸಲಾಗುತ್ತೆ. ಇದು ಫ್ರೆಂಚ್ ಓಪನ್.
ಫ್ರೆಂಚ್ ಓಪನ್ ಟೆನ್ನಿಸಿಗೆ ನಾವೇನಂತ ಕರಿತೀವಿ? Garros grand slam, Roland Garros grand slam ಅಂತ ಕರಿತೀವಿ. ಗ್ರ್ಯಾಂಡ್ ಸ್ಲಾಮ್ ವಿಜೇತ ಮೊದಲ ಭಾರತೀಯ ಯಾರು? ಸರಿಯಾದ ಉತ್ತರ Mahesh Bhupathi. Option D is the right answer, Mahesh Bhupathi. ಈ ಕೆಳಗಿನ ಯಾವ ಟೆನ್ನಿಸ್ ಗ್ರ್ಯಾಂಡ್ ಸ್ಲಾಮ್ ಅನ್ನು ಸಿಂಥೆಟಿಕ್ ಹಾರ್ಡ್ ಕೋರ್ಟ್ನಲ್ಲಿ ಆಡಿಸಲಾಗುತ್ತೆ? ಸರಿ ಉತ್ತರ Australian Open. Option D is the right answer, Australian Open. ಈ ಕೆಳಗಿನ ಯಾವ ಟೆನ್ನಿಸ್ ಗ್ರ್ಯಾಂಡ್ ಸ್ಲಾಮ್ ಅನ್ನು ಕ್ಲೇ ಕೋರ್ಟ್ನಲ್ಲಿ, ಅಂದರೆ ಮಣ್ಣಿನ ಒಂದು ಕೋರ್ಟಿನಲ್ಲಿ ಆಟ ಆಡಿಸಲಾಗತ್ತೆ, ಮಾಡಲಾಗುತ್ತೆ? ಸರಿಯಾದ ಉತ್ತರ ರೋಲ್ಯಾಂಡ್ ಗ್ಯಾರೋಸ್. ರೋಲ್ಯಾಂಡ್ ಗ್ಯಾರೋಸ್ ಅಥವಾ ಫ್ರೆಂಚ್ ಓಪನ್ ಅನ್ನು ಕ್ಲೇ ಕೋರ್ಟ್ ಅಥವಾ ಮಣ್ಣಿನ ಕೋರ್ಟಿನಲ್ಲಿ ಆಡಿಸಲಾಗುತ್ತೆ. ಈ ಕೆಳಗಿನ ಯಾವ ಶಬ್ದವನ್ನು ಟೆನ್ನಿಸಲ್ಲಿ ಬಳಸಲಾಗುತ್ತೆ? ಸರಿಯಾದ ಉತ್ತರ ಆಪ್ಷನ್ ಡಿ, ಮೇಲಿನ ಎಲ್ಲವೂ ಕೂಡ. ನೋಡಿ, ಡ್ಯೂಸ್, ಸೆಕೆಂಡ್ ಸರ್ವ್, ವಾಲಿ ಇವೆಲ್ಲವೂ ಕೂಡ ಟೆನ್ನಿಸ್ಸಲ್ಲಿ ಬಳಸಲಾಗುವಂಥ ಒಂದು ಸ್ಪೋರ್ಟಿವ್ ವರ್ಡ್ಗಳಾಗಿದ್ದಾವೆ. ಟೆನ್ನಿಸ್ ಟೂರ್ನಮೆಂಟ್ನಲ್ಲಿ ಎರಡು ಕಡೆ ಆಟಗಾರರು 40-40 ಅಂಕ ಪಡೆದ್ರೆ ಅದಕ್ಕೆ ಏನಂತ ಕರೀತಾರೆ? ಸರಿಯಾದ ಉತ್ತರ ಅದಕ್ಕೆ ಡ್ಯೂಸ್ ಅಂತ ಕರೀತಾರೆ. Option A is the right answer. ಏನಂತ ಕರೀತಾರೆ? ಡ್ಯೂಸ್ ಅಂತ ಕರೀತಾರೆ. ಟೆನ್ನಿಸ್ ಟೂರ್ನಮೆಂಟ್ನಲ್ಲಿ ಓಪನ್ ಎರಾ ಪ್ರಾರಂಭವಾದ ವರ್ಷ ಯಾವುದು? ಸರಿ ಉತ್ತರ 1968, 1968. Option C is the right answer. ಸ್ನೇಹಿತರೆ, ಈಗ ಒಂದೊಂದಾಗಿ ಪ್ರಪಂಚದ ಪ್ರಮುಖ ನಾಲ್ಕು ಓಪನ್ ಟೆನ್ನಿಸ್ ಓಪನ್ಗಳ ಬಗ್ಗೆ, ಟೆನ್ನಿಸ್ ಗ್ರ್ಯಾಂಡ್ ಸ್ಲಾಮ್ಗಳ ಬಗ್ಗೆ ಮಾತಾಡೋಣ. Australian Open, French Open, Wimbledon, US Open. So Australian Open ಇದೆಯಲ್ಲ, ಆಸ್ಟ್ರೇಲಿಯನ್ ಓಪನ್ನ ಪ್ರಮುಖ ಅಂಶಗಳನ್ನು ಚರ್ಚೆ ಮಾಡ್ತಾ ಹೋದರೆ ಇದು ಹಾರ್ಡ್ ಕೋರ್ಟ್ನಲ್ಲಿ ಆಡಿಸಲಾಗುವಂತಹ ಒಂದು ಕ್ರೀಡೆ, ಒಂದು ಟೆನ್ನಿಸ್ ಟೂರ್ನಮೆಂಟ್ ಹಾರ್ಡ್ ಕೋರ್ಟ್ನಲ್ಲಿ ಆಡಿಸಲಾಗುತ್ತೆ. ಆಸ್ಟ್ರೇಲಿಯನ್ ಓಪನ್ ಶುರುವಾಗಿದ್ದು 1905ರಲ್ಲಿ, 1905ರಲ್ಲಿ ಪ್ರಾರಂಭ ಆಗಿದ್ದು. ಸೊ ಆಸ್ಟ್ರೇಲಿಯನ್ ಓಪನ್ ಜನವರಿ ಮಧ್ಯಭಾಗದಲ್ಲಿ ಆಡಿಸಲಾಗುತ್ತೆ. ಇನ್ನೊಂದು ಪ್ರಮುಖ ಅಂಶ, ಆಸ್ಟ್ರೇಲಿಯನ್ ಓಪನ್ ಅನ್ನ ಹ್ಯಾಪಿ ಸ್ಲಾಮ್ ಅಂತ ಕೂಡ ಕರೀತಾರೆ. ಹ್ಯಾಪಿ ಸ್ಲಾಮ್ ಎಂದು ಕರೀತಾರೆ. ಹ್ಯಾಪಿ ಸ್ಲಾಮ್ ಅಂತ ಕೂಡ ಕರೀತಾರೆ. So next French Open. So French Open ಬಗ್ಗೆ ಹೇಳೋದಾದರೆ ಫ್ರೆಂಚ್ ಓಪನ್ ಅನ್ನು ಕ್ಲೇ ಕೋರ್ಟಲ್ಲಿ ಆಡಿಸಲಾಗುತ್ತೆ. ಕ್ಲೇ ಕೋರ್ಟ್ ಮೀನ್ಸ್ ಮಣ್ಣಿನ ಒಂದು ಕೋರ್ಟ್ನಲ್ಲಿ ಆಡಿಸಲಾಗುತ್ತೆ. 1891 ಇದು ಶುರುವಾಗಿದ್ದು, 1891ರಲ್ಲಿ ಸ್ಥಾಪನೆಯಾಗಿದ್ದು ಅಥವಾ ಶುರುವಾಗಿದ್ದು 1891ರಲ್ಲಿ. ಸೊ ಇದು ಯಾವಾಗ ಆಡಿಸಲಾಗುತ್ತೆ ಕೇಳಿದ್ರೆ ಮೇ ಕೊನೆಯ ವಾರ, ಮೇ ಕೊನೆಯಲ್ಲಿ ಮತ್ತು ಜೂನ್ ಮೊದಲ ವಾರದಲ್ಲಿ, ಜೂನ್ ಮೊದಲು ಇದನ್ನು ಆಡಿಸಲಾಗುತ್ತೆ. ಮೇ ಕೊನೆಯಲ್ಲಿ ಮತ್ತು ಜೂನ್ ಮೊದಲು ಆಡಿಸಲಾಗುತ್ತೆ. ಇದಕ್ಕೆ ರೋಲಂಡ್ ಗ್ಯಾರೋಸ್ ಎನ್ನುವಂಥ ಹೆಸರಿದೆ. ರೋಲಂಡ್ ಗ್ಯಾರೋಸ್ ಎಂಬ ಹೆಸರಿದೆ. ಮತ್ತು ಇದು ವಿಶ್ವದ ಏಕೈಕ ಕ್ಲೇ ಕೋರ್ಟ್ ಗ್ರ್ಯಾಂಡ್ ಸ್ಲಾಮ್ ಆಗಿದೆ. ಇನ್ನು ವಿಂಬಲ್ಡನ್ ಬಗ್ಗೆ ಹೇಳೋದಾದರೆ, ವಿಂಬಲ್ಡನ್ ಗ್ರಾಸ್ ಕೋರ್ಟಲ್ಲಿ ಆಡಿಸುವಂತಹ ಒಂದು ಓಪನ್ ಟೆನ್ನಿಸ್ ಆಗಿದೆ. ಗ್ರಾಸ್ ಕೋರ್ಟ್ ಅಥವಾ ಹುಲ್ಲಿನ ಹಾಸಿನ ಒಂದು ಕೋರ್ಟ್ನಲ್ಲಿ ವಿಂಬಲ್ಡನ್ ಟೆನ್ನಿಸ್ ಟೂರ್ನಮೆಂಟ್ ಮಾಡಲಾಗುತ್ತೆ. ಶುರುವಾಗಿದ್ದು 1877ರಲ್ಲಿ ಸ್ಥಾಪನೆ ಆಗಿದ್ದು ಅಥವಾ ಶುರುವಾಗಿದ್ದು ಅಥವಾ ಪ್ರಾರಂಭ ಆಗಿದ್ದು 1877ರಲ್ಲಿ ಪ್ರಾರಂಭ ಆಯಿತು. ಜೂನ್ ಕೊನೆಯಲ್ಲಿ, ಜೂನ್ ಕೊನೆ ಮತ್ತು ಜುಲೈ ಮೊದಲ ಭಾಗದಲ್ಲಿ, ಜುಲೈ ಮೊದಲ ಭಾಗದಲ್ಲಿ ವಿಂಬಲ್ಡನ್ ಅನ್ನು ಆಡಿಸಲಾಗುತ್ತೆ. ಇದು ವಿಂಬಲ್ಡನ್ ಇದೆಯಲ್ಲ, ಅತ್ಯಂತ ಹಳೆಯ ಗ್ರ್ಯಾಂಡ್ ಸ್ಲಾಮ್ ಆಗಿದೆ. ಅತ್ಯಂತ ಹಳೆಯ ಗ್ರ್ಯಾಂಡ್ ಸ್ಲಾಮ್ ಆಗಿದೆ. ವಿಂಬಲ್ಡನ್ಗೆ ಇನ್ನೊಂದು ವಿಶೇಷ ಇದೆ, ಏನು ಕೇಳಿದ್ರೆ ಇದ್ರ ಹಳೆಯದಕ್ಕೆ ಒಂದು ಪ್ರತೀಕವಾಗಿ ಬಿಳಿ ಬಟ್ಟೆಯನ್ನು, ವೈಟ್ ಡ್ರೆಸ್ಸನ್ನು ಹಾಕಲಾಗುತ್ತೆ. ಇನ್ನು US Open, US ಓಪನ್ನ ಹಾರ್ಡ್ ಕೋರ್ಟಲ್ಲಿ ಆಡಿಸಲಾಗುತ್ತೆ. US open ಶುರುವಾಗಿದ್ದು 1881ರಲ್ಲಿ, 1881ರಲ್ಲಿ ಪ್ರಾರಂಭ ಆಯಿತು. ಇನ್ನು US open ಯಾವಾಗ ನಡೆಯುತ್ತೆ ಕೇಳಿದ್ರೆ ಆಗಸ್ಟ್ ಕೊನೆಯಲ್ಲಿ, ಆಗಸ್ಟ್ ಕೊನೆ ಮತ್ತು ಸೆಪ್ಟೆಂಬರ್ ಮೊದಲ ಭಾಗದಲ್ಲಿ, ಸೆಪ್ಟೆಂಬರ್ ಮೊದಲ ವಾರ ಇದನ್ನು ಆಡಿಸಲಾಗುತ್ತೆ. ಸೆಪ್ಟೆಂಬರ್ ಮೊದಲ ವಾರ. ಇದು ಕೊನೆಯ ಗ್ರ್ಯಾಂಡ್ ಸ್ಲಾಮ್ ಆಗಿದೆ, ಲಾಸ್ಟ್ ಗ್ರ್ಯಾಂಡ್ ಸ್ಲಾಮ್. ಇದು ಎಲ್ಲಿ ನಡೆಯುತ್ತೆ ಕೇಳಿದ್ರೆ US open New York ನಗರದಲ್ಲಿ ನಡೆಯುವಂಥದ್ದು.
ಸ್ನೇಹಿತರೆ, ಹಾಗಾದರೆ ಅಂತಾರಾಷ್ಟ್ರೀಯ ಟೆನ್ನಿಸ್ ಮಹಾಸಂಘ ITF, international tennis federation ಇದೆಯಲ್ಲ, ಇಂಟರ್ನ್ಯಾಷನಲ್ ಟೆನ್ನಿಸ್ ಫೆಡರೇಷನ್ ITF ಇದೆಯಲ್ಲ, ಸೊ ITF ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ. ITF ಇದೆಯಲ್ಲ, ITF ಸ್ಥಾಪನೆಯಾಗಿದ್ದು, ITF ಸ್ಥಾಪನೆಯಾಗಿದ್ದು 1 ಮಾರ್ಚ್ 1913ರಲ್ಲಿ ITF ಸ್ಥಾಪನೆಯಾಗಿದ್ದು. ITFನ ಕೇಂದ್ರ ಕಚೇರಿ, ITFನ ಕೇಂದ್ರ ಕಚೇರಿ ಇರುವಂಥದ್ದು ಲಂಡನ್ನಲ್ಲಿ. ITFನ ಸಂಸ್ಥಾಪಕ, ITFನ ಕಟ್ಟಿ ಬೆಳೆಸಿದವರು, ಅದರ ಸಂಸ್ಥಾಪಕ ಯಾರು ಕೇಳಿದ್ರೆ ಡುವಾನೆ ವಿಲಿಯಮ್ಸ್. ಡುವಾನೆ ವಿಲಿಯಮ್ಸ್. ಇನ್ನು ಕೊನೆಯ ಮತ್ತು ಬಹಳ ಮುಖ್ಯವಾದ ಅಂಶ, ITFನ ಪ್ರಸ್ತುತ ಅಧ್ಯಕ್ಷರು ಡೇವಿಡ್ ಹೆಗರ್ಟಿ. ಡೇವಿಡ್ ಹೆಗರ್ಟಿ. ಸ್ನೇಹಿತರೆ, ಇದು ಟೆನ್ನಿಸ್ ಟೂರ್ನಮೆಂಟ್ ಗ್ರ್ಯಾಂಡ್ ಸ್ಲಾಮ್ಸ್ 2025ಗೆ ಸಂಬಂಧಪಟ್ಟಂತಹ most important questions and most important matters. So content ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.